ಯಾರು ತೊಂದರೆ ಮಾಡಿಲ್ಲ ಎರಡನೇ ಹಂತದಲ್ಲಿ ಸರ್ಕಾರಕ್ಕೆ ರಕ್ತದಾನ ಮಾಡಿ ನಾವು ಎಷ್ಟು ತರ ಕು ರಕ್ತದಾನ ಕೊಡಿ ಅಂತ ಕೇಳಿದೀವಿ ಈಗ ಏನ್ ಮಾಡ್ಬೇಕು ಅದನ್ನ ಮಾಡ್ತಾ ಇದೀವಿ ಸಾರ್ವಜನಿಕರಿಗೆ ಒಂದು ಸಣ್ಣ ಪಿನ್ನಿನ ತೊಂದ್ರೆ ಆದ್ರೂ ಕೂಡ ನಾವೆಲ್ಲರೂ ಮಾಡ್ತೀವಿ ಆಗ್ಬೋದನ ಇದ್ರಾಚೆಗೆ ನಮ್ಮ ಕಾರ್ಯಕ್ರಮದ ಸ್ವರೂಪ ಹೇಗಿರ್ಬೇಕು ಅಂತ ತಾವು ದಯವಿಟ್ಟು ಮಾಡ್ತೀವಿ ಇಷ್ಟೇ ಅಲ್ಲ ಇನ್ನ ಸಣ್ಣ ತೊಂದರೆ ಒಂದು ಪಿನ್ ಮೊನೆಯಷ್ಟು ಸಾರ್ವಜನಿಕ ತೊಂದರೆ ಆಯ್ತು ಅಂದ್ರೆ ಇಮಿಡಿಯೇಟ್ ನಿಮ್ ಕರ್ತವ್ಯ ನೀವು ಮಾಡಿ ಅಷ್ಟೇ ಆಯ್ತು ನೀವು ಮಾಡಿದ್ರಲ್ಲ ಹಂತ ಹಂತವಾಗಿ ಅಂತ ಹೇಳಿದ್ರೆ ನಮ್ಮ ಹಿರಿಯೂರಿಂದ ಮುಂಗಡವಾಗಿ ಪರ್ಕೆ ಇಡ್ಕೊಂಡು ಅದು ಮತ್ತೊಂದು ಎಲ್ಲಿದೆ ಕೊಡಿ ನಾವು ಎಸ್ ಪಿ ಗೆಲ್ ಕೊಡ್ತಿದ್ವಿ ಎಸ್ ಪಿ ಪರ್ಮಿಷನ್ ಕೊಟ್ಟರೆ ಕೊಡಿ ಮಾಡಿ ನಾವು ಇಲ್ಲಿ ಕಿರ್ಚಾಡಿ ಮಾತಾಡಿ ಅವಕಾಶ ಅಗತ್ಯ ಇಲ್ಲ ಆಯ್ತಲ್ಲ ನಾವು ನಮ್ಮ ಹಕ್ಕಿಗೆ ಬಂದಿರೋದು ನೀವು ನಮ್ಮ ಮೇಲೆ ನಿಮ್ಗೆ ಕೋಪ ಪ್ರದರ್ಶನ ಮಾಡೋ ಅಗತ್ಯ ಇಲ್ಲ ನಾನು ಹೆಂಗ್ ನಾನು ಕಾನೂನು ಬದ್ವಾಗ್ ಹೆಂಗ್ ಮಾತಾಡ್ತಿದ್ದೀನಿ ಮೆತ್ತಿಗೆ ತಾವು ಹಂಗೆ ಮಾತಾಡೋದು ಅವರೇ ಕಿರ್ಚು ಅಗತ್ಯ ಇಲ್ಲ ನೀವು ನಿಮಿಷ ತಾವು ಪರ್ಮಿಷನ್ ಕೊಟ್ಟಿಲ್ಲ ಅಂದ್ರೆ ನಾವೇನು ಯಾರಿಗೂ ತೊಂದರೆ ಮಾಡಕ್ಕಾಗಿಲ್ಲ ನಮಗ್ ನಾವೇ ತೊಂದರೆ ಮಾಡ್ಕೋತೀವಿ ಅದನ್ನ ತಡೆಗಿನ ಕೇಳಲ್ಲ ಪರ್ಮಿಷನ್ ಅಲ್ಲ ಹೇಳ್ತಾ ಇರ್ತಾರೆ ಅಲ್ಲಿಂದ ಶಾಂತಿ ತಗೊಂಡ್ ಬಂದಿದ್ದೀರ ನಿಮಿಷ ಶಾಂತಿ ಅಂದ್ರೆ ಅದಲ್ಲಿಸ್ಬಿಡಿ ಆರಕ್ಷಕರ ಕೆಲಸ ಇಲ್ಲ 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 ಮಾತ್ರ ಮಾತಾಡ್ತೀವಿ ನೂರಾರು ಕಿಲೋಮೀಟರ್ ನಡ್ಕೊಂಡವ್ರ ಮೇಲೆ ನೀವು ದರ್ಪಕರ ಮಾತಾಡ್ಬಿಟ್ರೆ ನಾವು ಹೇಳೋಕ್ ಅಡಿ ಇಲ್ಲ ಸರ್ಕಾರಕ್ಕೆ ಸವಾಲ ಕೊಟ್ಟರೋ ನಾವು ಕೇಳೋಕ್ ಅಡಿ ಇಲ್ಲ ಹೋರಾಟ ಮತ್ತೆ ಯಾರನ್ನ ನಾನೇನ್ ನಾನೇನು ಹೇಳಿದೆ ನನ್ ಹುಷಾರಿಲ್ಲ ಅಲ್ವಾ ಆದ್ರೆ ಜ್ವರ ಮಾತಾಡ್ಬೇಕಾದ್ರೆ ಪರಿಸ್ಥಿತಿ ಸ್ವಲ್ಪ ಮತ್ತು ಟೆನ್ಷನ್ ಕೊಡಬೇಡಿ ಸೈಲೆಂಟ್ ಆಗಿ ನಾನು ಮಾತಾಡೋದು ನೋಡಿ ಸರ್ ನೀವು ನಾವು ನಿಮ್ ಸಬಾರ್ಡಿನೇಟ್ ಅಲ್ಲ ನೀವು ಬಂದು ಆಮೇಲೆ ದಬ್ಬಾಳಿಕೆ ಮಾಡಬೇಕು ನಿಮ್ಮ ಉಪಯೋಗಿಸಿದ್ಲ ಆಶೆ ಭಾಷೆ ಇದೆಯಲ್ಲ ನಿಮ್ಮ ಸಬಾಡಿನ ಒಪ್ತಾ ಇಲ್ಲ

ಿ ಉಂಟು ಮಾಡುತ್ತಿರುವ ಶಿವಕುಮಾರ್ ಶಿವಕುಮಾರ್ ಹೇಳೋದಿಕ್ಕಪ್ಪ ನಿಂಗೆ ಗೊತ್ತಿದೆ ನನ್ನ ಭಾಷೆ ಪೊಲೀಸರಿಗೆ ಪೊಲೀಸಲಾತಿ ಹೋರಾಟದ ಹತ್ತಿ ಕುಸಿರುವ ಪೊಲೀಸರಿಗೆ ಅದನ್ನ ನಾನು ಮಾತಾಡ್ತೀನಿ ಧಿಕಾರ ಧಿಕಾರ ದಬ್ಬಾಳಿಕೆಗೆ ಧಿಕಾರ ಧಿಕಾರ ದೌಷಣ್ಯಕ್ಕೆ ಧಿಕಾರ ಧಿಕಾರ ಈ ದಬ್ಬಾಳಿಕೆಗೆ ಧಿಕಾರ ಧಿಕಾರ ಗೋ ಬ್ಯಾಕ್ ಗೋ ಬ್ಯಾಕ್ ಸುಮ್ಮರ್ತಾ ಹೋಗ್ಬೇಕ್ ಗೋ ಬ್ಯಾಕ್ ಗೋ ಬ್ಯಾಕ್ ಸುಮ್ಮರ್ತಾ ಹೋಗ್ಬೇಕ್ ಅವರ ಜೊತೆ ನಾನು ನಿಮ್ಮ ಜೊತೆ ಮಾತಾಡ್ತೀನಿ ಇಲ್ಲ ಇಲ್ಲ ಗೋ ಬ್ಯಾಕ್ ಸುಮ್ಮರ್ತಾ ಹೋಗ್ಬೇಕ್ ಅವರ ಜೊತೆ ನಾನು ಮಾತಾಡ್ತೀನಿ ಸುಮ್ಮರ್ತಾ ಹೋಗ್ಬೇಕ್ ನಡಿಲ್ಲ ನಡೆಯಲ್ಲ ನಡೆಯಲ್ಲ ಮಾತಾಡಿ ಏನು ಅಲ್ವಾ ಆಫ್

ಒಂದು ನಿಮಿಷ ಇರಪ್ಪ ನಿಮಿಷ ನಿಮಿಷ ನಿಮಗೆ ಶವಯಾತ್ರೆ ಮಾಡಬಾರ್ದು ಅಂತ ಕಾನೂನಿನ ಯಾವ ಸೆಕ್ಷನ್ ಅಲ್ಲಿ ನಿಮ್ಗೆ ಅಡ್ಡಿ ಇದೆ ಎಲ್ಲಿ ಇಲ್ಲ ನಾವ್ ಅದಿಲ್ಲದೆ ಹೋಗೋದೇ ಇಲ್ಲ ನಾವಿಲ್ದೆ ಹೋಗೋರೇ ಅಲ್ಲೇನ್ ಬೇಕಾದ್ರೆ ಯಾವ ಕಾರಣಕ್ಕೂ ಸರ್ ನಿಮಿಷ ಬಂದೇ ಇಲ್ಲ ನಾವು ಹೋರಾಟ ಕಾನೂನು ಮೀ ಮಾತ್ರ ನಿಮ್ ಮಾತಾಡ್ಕೊಳ್ಳಿ ಸರ್ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಪ್ಲೀಸ್ ಕೇಳ್ಸ್ಕೊಳ್ಳಿ ನಿಮ್ಮ ಬಗ್ಗೆ ವೈಯಕ್ತಿ ನಮ್ಗೆ ಇರ್ತಾ ಇಲ್ಲ ನಾವೇನಾದ್ರೂ ನಿಮ್ ಮುಖಾಂತರ ಹೋಗಿದ್ವಿ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಕಾನೂನಿನ ಸಣ್ಣ ತೊಡುಕು ಒಂದು ಪೂರ್ವ ಮನೆ ಎಷ್ಟಾದ್ರೂ ಕೂಡ ನೀವ್ ಏನ್ ಬೇಕಾದ್ರೆ ಕಾನೂನು ತಗೊಳ್ಳಿ ನಾವು ಕಾನೂನು ಮೀರೋರಲ್ಲ ಕಾನೂನು ಇತಿಮಿತಿಯಲ್ಲಿ ನಮ್ಮ ನೋವನ್ನ ಸರ್ಕಾರಕ್ಕೆ ದಾಟಿಸೋ ಕೆಲಸ ನಮ್ದು ತಾವು ದಯವಿಟ್ಟು ನಮ್ಮ ಹೋರಾಟ ನಮ್ಮ ಪ್ರಕ್ರಿಯೆ ಏನಿದೆ ನಮ್ಮ ರೂಪ ಏನಿದೆ ನಾವು ಅದನ್ನ ದಾಟಿಸೋದಕ್ಕೆ ನಮ್ಮ ಡಿಸಿಷನ್ ಇದೆ ಆಯ್ತಲ್ಲ ಅವ್ರು ನಮ್ಮೂರು ಸರ್ ಯಾರು ಗೊತ್ತಾ ನಮ್ಮವರು ನಮ್ಮ ನೋವನ್ನು ಯಾರು ಅರ್ಥ ಮಾಡ್ಕೊಳ್ತಾರೆ ಅವ್ರು ಮಾತ್ರ ನಮ್ಮವರು ಇಲ್ಲ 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 ನಿಮ್ಗೆ ನಿಮ್ಗೆ ಕೆಲವು ಅರ್ಥ ಆಗಿರೋದಕ್ಕೆ ಕೇಳಿಸ್ಬೇಕು ನಿಮಿಷ ಸಮಾಜ ಕಲ್ಯಾಣ ಇಲಾಖೆ ಸಚಿವನೇ ನಮ್ಮವನು ನಮ್ಗೆ ಅನ್ಯಾಯ ಮಾಡ್ತಾ ಇದ್ದಾನೆ ಆಹಾರ ಸಚಿವ ಇಲಾಖೆ ಸಚಿವ ನಮ್ಮವನು ನಮ್ಗೆ ಅನ್ಯಾಯ ಮಾಡ್ತಾ ಇದ್ದಾನೆ ಅಬ್ಕಾರಿ ಇಲಾಖೆ ಸಚಿವ ನಮ್ಮವನು ನಮ್ಗೆ ಅನ್ಯಾಯ ಮಾಡ್ತಾ ಇದ್ದಾನೆ ಸಿದ್ದರಾಮಯ್ಯ ನನ್ನ ದಲಿತ ಅಂತಾನೆ ನಮ್ಗೆ ಅನ್ಯಾಯ ಮಾಡ್ತಾ ಇದ್ದಾನೆ ನಮ್ಮವರೇ ಅನ್ಯಾಯ ಮಾಡ್ತಾ ಇರೋದು ನಮ್ಮ ಹೋರಾಟ ಕೂಡ ನಮ್ಮವ್ರಿಗೆ ವಿರುದ್ಧ ಬೇರೆಯವ್ರ ವಿರುದ್ಧ ಅಲ್ಲ ನಮ್ಮ ಹಕ್ಕಿಗಾಗಿ ನಾವು ನಮ್ಮವ್ರ ಹತ್ರ ಆಗ್ರಹಿಸ್ತಾ ಇದೀವಿ ಅಂತ ಬೇರೆಯವ್ರ ಹತ್ರ ಅಲ್ಲ ಬೇರೆಯವ್ರ ಮನೆ ಬಾಗ್ಲಕ್ಕೆ ಹೋಗುವಂತ ಅವಕಾಶ ಇಲ್ಲ ನಮ್ಮವರೇ ನ್ಯಾಯ ಮಾಡ್ತಾ ಇದಾರೆ ಅವ್ರ ವಿರುದ್ಧನೇ ನಮ್ಮ ಹೋರಾಟ ದಯವಿಟ್ಟು ಅವಕಾಶ ಮಾಡ್ಕೊಡಿ ತಡಿಬಿಡಿ ಪ್ಲೀಸ್ ಮಾತಾಡಿಕೊಡಿ